ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಪಾಲಿಟೆಕ್ನಿಕ್ ಕಾಲೇಜ್ ಮಾಡಬೇಕು ಐನಾಪುರದಲ್ಲಿ ಅಂತ ಹೇಳಿದಿರಿ, ಅದನ್ನು ಕೂಡ ಮಾಡ್ಕೊಳ್ಳೋಣ.
ಆಗೈತೆ ಸರ್, ಮತ್ತೆ ಬೇರೆ ಕೊಡ್ಬೇಕು.
ಆಗಿದೆಯಾ?
ಮಂಗಸೂಳಿಯಲ್ಲಿ ಒಂದು ಮಂಗಸೂಳಿ.
ಹಾಂ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಆಮೇಲೆ ಮೂವತ್ತ್ಮೂರು ಕೆ ವಿ ಸ್ಟೇಷನ್ ಇದೆ, ಅದನ್ನು ನೂರ ಹತ್ತು ಕೆ ವಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಆಮೇಲೆ ಆಮೇಲೆ ವಿದ್ಯುತ್ ಶಕ್ತಿ ಸಿಗ್ತಾ ಇಲ್ಲ ನಮಗೆ, ಏಳು ಗಂಟೆ ವಿದ್ಯುತ್ ಶಕ್ತಿ ಬೇಕು ಅಂತಂದ್ರೆ ಅದು ಚುನಾವಣೆ ಆದ ತಕ್ಷಣನೇ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಏಳನೇ ತಾರೀಕು ಚುನಾವಣೆ, ನನಗೆ ಪುರ್ಸತ್ತಿಲ್ಲ. ಏಳನೇ ತಾರೀಕು ಚುನಾವಣೆ ಆದ ತಕ್ಷಣನೇ ನಿಮಗೆ ಏಳು ಕೆ ಏಳು ಗಂಟೆ ವಿದ್ಯುತ್ ಕೊಡಲಿಕ್ಕೆ ಎಲ್ಲ ಪ್ರ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ನಾವು ಯಾವತ್ತೂ ಕೂಡ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ನಾ ಏನು ಮಾತು ಕೊಡ್ತೀನಿ ಆ ಮಾತಿನಂತೆ ನಡ್ಕತ್ತೀವಿ. ನಾನು ರಾಜು ಕಾಗೆಯವ್ರ ಜೊತೆ ಚರ್ಚೆ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನೀವೆಲ್ಲರೂ ದಯಮಾಡಿ ದಯಮಾಡಿ ಏಳನೇ ತಾರೀಕು ಕ್ರಮ ಸಂಖ್ಯೆ ಎರಡು, ನಮ್ಮ ಚಿಹ್ನೆ ಹಸ್ತ, ಕ್ರಮ ಸಂಖ್ಯೆ ಎರಡಕ್ಕೆ ಹಸ್ತದ ಗುರುತಿಗೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಡ್ಬೇಕು, ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.